ನಾನು ಮಾವನ ಮನೆಗೆ ಹೋದೆ, ಆದ್ರೆ ಅಲ್ಲಿ ನಡೆದಿದ್ದೇ ಬೇರೆ. ಮುಂದೆ ಏನಾಯ್ತು? ಇದು ನನ್ನ ಮತ್ತು ನನ್ನ ಮಾವನ ಮಕ್ಕಳ ಕತೆ. ನಾನು ಶಿವ. ಸಂಕ್ರಾಂತಿ ಹಬ್ಬಕ್ಕೆ ನನ್ನ ಮಾವನ ಮನೆಗೆ ಹೋದೆ. ನನ್ನ ಮಾವನ ಮಕ್ಕಳು ಸ್ವಪ್ನ ಮತ್ತೆ ವರ್ಷ. ವರ್ಷ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿದ್ಲು. ಸ್ವಪ್ನ ಊರಲ್ಲೇ ಬ್ಯಾಂಕಲ್ಲಿ ಕೆಲಸಕ್ಕೆ ಸೇರಿದ್ದಳು. ನಾನು ಮಾವನ ಮನೆಗೆ ಹೋದಾಗ ಸ್ವಪ್ನ ಮಾತ್ರ ಇದ್ಲು. ಮರುದಿನ ವರ್ಷ ಬೆಂಗಳೂರಿನಿಂದ ಬಂದಳು. ಅವಳನ್ನ ನೋಡಿ ನನಗೆ ಶಾಕ್ ಆಯ್ತು. ನಾನು ಅವಳನ್ನ ಈ ಹಿಂದೆ ನೋಡಿದ ಹಾಗೆ ಇರಲಿಲ್ಲ, ತುಂಬಾ ಚೇಂಜ್ ಆಗಿದ್ಲು. ವರ್ಷ ತುಂಬಾ ಸುಂದರವಾಗಿ ತಯಾರಾಗಿದ್ದಳು. ಬೆಂಗಳೂರಿನ ಗಾಳಿ ಅವಳಿಗೆ ಹಿಡಿಸಿತ್ತು ಅನ್ಸುತ್ತೆ. ಜೀನ್ಸ್ ಪ್ಯಾಂಟ್ ಮತ್ತೆ ಟೀ ಶರ್ಟ್ ಹಾಕೊಂಡು ಬಂದ ಅವಳನ್ನ ನಾನು ದಂಗಾಗಿ ನೋಡ್ದೆ. ವರ್ಷ ತನ್ನ ಲಗೇಜನ್ನು ತೆಗೆದುಕೊಂಡು ನಾನು ಇರುವ ಕೋಣೆಗೆ ಬಂದಳು. ಸ್ವಪ್ನ ಬಂದು, ವರ್ಷ, ನೀನು ನನ್ನ ಬೆಡ್ರೂಮಿನಲ್ಲಿ ಇರು. ಶಿವ ಈ ಬೆಡ್ರೂಮ್ ಅಲ್ಲಿ ಇರುತ್ತಾನೆ. ಅವನ ಲಗೇಜ್ ಎಲ್ಲವನ್ನೂ ಆಗಲೇ ಸೆಟ್ ಮಾಡಿ ಇಟ್ಟುಕೊಂಡಿದ್ದಾನೆ. ನೀನು ನನ್ನ ಜೊತೆ ನನ್ನ ರೂಮಲ್ಲೇ ಇರು ಅಂತ ಕರೆದುಕೊಂಡು ಹೋದಳು. ಸ್ವಲ್ಪ ಹೊತ್ತಲ್ಲಿ ವರ್ಷ ಸ್ನಾನ ಮಾಡಲು ಹೊರಟಳು. ಆಗ ಸ್ವಪ್ನ ನನ್ನ ಹತ್ತಿರ ಬಂದು, ಏನು ನನ್ನ ತಂಗಿಯನ್ನು ಹಾಗೆ ನೋಡುತ್ತಿದ್ದೀಯಾ? ಅವಳು ಅಷ್ಟು ಇಷ್ಟವಾಗಿದ್ದಾಳ ಅಂತ ಕೇಳಿದಳು. ನಾನು ಗಾಬರಿಯಿಂದ, ಏನು ಹಾಗೆ ಹೇಳ್ತಾ ಇದ್ದೀಯಾ? ನಾನು ಅವಳನ್ನು ಬಹಳ ದಿನಗಳ ನಂತರ ನೋಡಿದೆ ಅಲ್ವಾ? ಈಗ ನೋಡೋಕೆ ತುಂಬಾ ಸುಂದರವಾಗಿದ್ದಾಳೆ, ಅದಕ್ಕೆ ನೋಡಿದೆ ಅಂದೆ. ಅದಕ್ಕೆ ಸ್ವಪ್ನ, ನನ್ನ ತಂಗಿಗೆ ಏನು ಕಡಿಮೆಯಾಗಿದೆ? ಅವಳನ್ನು ನೋಡಿದರೆ ಯಾರು ಬೇಕಾದರೂ ಇಷ್ಟಪಡ್ತಾರೆ ಅಂದಳು. ಅದಕ್ಕೆ ನಾನು, ಹೌದು, ನೋಡೋಕೆ ಚೆನ್ನಾಗಿದ್ದಾಳೆ ಅಂದೆ. ಆಗ ಸ್ವಪ್ನ ನಗುತ್ತಾ, ಹೇಗಿದ್ದರೂ ನನಗೆ ನೀನು, ನಿನಗೆ ನಾನು ಇದ್ದೇವಲ್ಲ ಅನ್ನುತ್ತ ಅಡುಗೆ ಮನೆ ಕಡೆ ಹೋದಳು. ನಾನು ಅವಳ ಹಿಂದೆಯೇ ಹೋಗಿ ಅವಳನ್ನು ತಬ್ಬಿಕೊಂಡೆ. ಆಗ ಅವಳು, ಓ ಶಿವ, ಬೆಳಿಗ್ಗೆ ಬೆಳಿಗ್ಗೆ ಏನಿದು ಅಂದಳು. ನಾನು ಸುಮ್ಮನೆ ಅವಳನ್ನ ಇನ್ನಷ್ಟು ಹಗ್ ಮಾಡಿದೆ. ಆಗ ಅವಳು, ಏನೋ ಹೀಗೆಲ್ಲ ಮಾಡ್ತಿದೀಯಾ, ಸುಮ್ಮನಿರು, ವರ್ಷ ನೋಡಿದ್ರೆ ಕಷ್ಟ ಅಂದಳು. ಮಧ್ಯಾಹ್ನ ನಾವು ಮೂವರು ಜೊತೆಗೆ ಕುಳಿತು ಊಟ ಮಾಡಿದೆವು. ಆ ವೇಳೆ ವರ್ಷ ನನ್ನನ್ನೇ ಬಹಳ ಹೊತ್ತು ನೋಡುತ್ತಿದ್ದಳು. ಅವಳು ಹಾಗೆ ನನ್ನನ್ನೇ ನೋಡುತ್ತಿರುವಾಗ ನನಗೇನೋ ಅನಿಸಿ ನಾನು ತಟ್ಟೆಯನ್ನೇ ನೋಡುತ್ತಾ ತಿನ್ನುತ್ತಿದ್ದೆ. ಅವಳು ತನ್ನ ಅಕ್ಕನನ್ನು ಕೂಡ ಅದೇ ರೀತಿ ನೋಡುತ್ತಿದ್ದಳು. ಅವಳಿಗೆ ಏನಾಯಿತು ಎಂದು ನಾನು ಯೋಚಿಸಿದೆ. ಮಧ್ಯಾಹ್ನ ಒಟ್ಟಿಗೆ ಊಟ ಮಾಡಿ ಸ್ವಲ್ಪ ಹೊತ್ತು ಮಲಗಿದೆವು. ರಾತ್ರಿ ಹೊರಗಡೆಯಿಂದ ತಿನ್ನೋಕೆ ಏನಾದ್ರೂ ಪಾರ್ಸೆಲ್ ತರೋಣ ಅಂದುಕೊಂಡೆವು. ಅದಕ್ಕಾಗಿ ನಾನು ಹೊರಗಡೆ ಹೋಗಿ ಬಿರಿಯಾನಿ ತೆಗೆದುಕೊಂಡು ಬಂದೆ. ವರ್ಷ ನನಗಿಂತ ಚಿಕ್ಕವಳಾದರೂ ನನ್ನನ್ನು ಹೆಸರಿಟ್ಟು ಕರೆಯುತ್ತಿದ್ದಳು. ಹೇ ಶಿವ, ನೀನು ಒಳ್ಳೆಯ ಮೂಡ್ನಲ್ಲಿದ್ದೀಯಾ ಅಂತ ಅನ್ನಿಸ್ತಾ ಇದೆ ನನಗೆ ಅಂದಳು. ಅದನ್ನು ಕೇಳಿದ ಸ್ವಪ್ನ, ನೀನು ಏನು ಹೇಳ್ತಾ ಇದ್ದೀಯಾ ವರ್ಷ ಅಂತ ಕೇಳಿದಳು. ಏನಿಲ್ಲ ಅಕ್ಕ, ಇವತ್ತು ರಾತ್ರಿ ಆಟ ಆಡೋಣ. ಶಿವ, ನೀನೂ ಕೂಡ ನಮ್ಮ ಜೊತೆ ಆಡಬೇಕು ಅಂದಳು. ಸ್ವಪ್ನ, ನಿನಗೆ ಬೇರೆ ಕೆಲಸ ಏನಿಲ್ಲವಾ? ನೀನು ರಾತ್ರಿ ಬಸ್ ಅಲ್ಲಿ ಜರ್ನಿ ಮಾಡಿ ಸುಸ್ತಾಗಿದ್ದೀಯಾ? ಇವತ್ತು ಚೆನ್ನಾಗಿ ಮಲಗಿ ರೆಸ್ಟ್ ಮಾಡು. ಆಟವನ್ನು ನಾಳೆ ಪ್ಲಾನ್ ಮಾಡೋಣ ಅಂದಳು. ವರ್ಷ, ಏ ಏನಿಲ್ಲ ಅಕ್ಕ, ನನಗೇಗಿದ್ದರೂ ರಜೆ ಇದೆ, ಇವತ್ತು ನಾವೆಲ್ಲರೂ ಜೊತೆಯಲ್ಲಿ ಆಟ ಆಡೋಣ ಅಂದಳು. ನಾನು ಮತ್ತು ಸ್ವಪ್ನ ಮಾಡಿಕೊಂಡ ಪ್ಲಾನ್ ವರ್ಕ್ ಆಗಲಿಲ್ಲ. ಸರಿ ಅನ್ನುತ್ತಾ ನಾವೆಲ್ಲರೂ ಹಾಲ್ನಲ್ಲಿ ಕುಳಿತೆವು. ಸ್ವಪ್ನ ತಂಗಿಗೆ ಏನು ಆಟ ಪ್ಲಾನ್ ಮಾಡಿದ್ದೀಯಾ ಎಂದು ಕೇಳಿದಳು. ವರ್ಷ ಸತ್ಯ ಅಥವಾ ಧೈರ್ಯದ ಆಟ ಅಂದಳು. ಸ್ವಪ್ನ, ಓಹ್ ಅದ, ನಾವು ಚಿಕ್ಕವರಿರುವಾಗ ಆಡುತ್ತಿದ್ದ ಆಟ ಇನ್ನೂ ಮರೆತಿಲ್ಲವಾ ಅಂತ ಕೇಳಿದಳು. ವರ್ಷ, ಹೌದಕ್ಕ, ಅದು ಚೆನ್ನಾಗಿರುತ್ತದೆ, ನಾವು ಒಬ್ಬರನ್ನು ಇನ್ನೊಬ್ಬರು ಅರ್ಥ ಮಾಡಿಕೊಳ್ಳೋಕೆ ಅಂದಳು. ವರ್ಷ, ಆದರೆ ಆಟದ ನಿಯಮ ಗೊತ್ತಲ್ವಾ, ನಮ್ಮ ನಮ್ಮ ಸರದಿ ಬಂದಾಗ ನಾವು ಆಟವನ್ನು ಅಲ್ಲಿಗೆ ಬಿಡಬಾರದು, ನಾನು ಹೇಳುವುದಿಲ್ಲ ಅಥವಾ ಮಾಡುವುದಿಲ್ಲ ಅಂತ ನೆಪ ಹೇಳಿ ತಪ್ಪಿಸಿಕೊಳ್ಳಬಾರದು, ಓಕೆನಾ ಅಂದಳು. ನಾವಿಬ್ಬರೂ ಸರಿಯೇ ಅಂದೆವು. ವರ್ಷ ಮೊಬೈಲ್ ಅನ್ನು ನೆಲದ ಮೇಲೆ ತಿರುಗಿಸಿದಳು. ಅದು ನಿಂತಾಗ ನನ್ನ ಕಡೆ ಮುಖ ಮಾಡಿ ನಿಂತಿತು. ವರ್ಷ ನನಗೆ ಕೇಳಿದಳು, ಸತ್ಯ ಅಥವಾ ಧೈರ್ಯ ಯಾವುದನ್ನು ಆಯ್ಕೆ ಮಾಡ್ತೀಯಾ ಅಂತ. ನಾನು ಸತ್ಯವನ್ನು ಆಯ್ಕೆ ಮಾಡಿದೆ. ವರ್ಷ ನನಗೆ ಪ್ರಶ್ನೆ ಕೇಳಿದಳು, ನಿಮಗೆ ಯಾವುದಾದರೂ ಹುಡುಗಿ ಜೊತೆ ಅಫೇರ್ ಇದೆಯಾ ಅಂತ ಕೇಳಿದಳು. ನಾನು, ಏನಮ್ಮ ಇಷ್ಟು ನೇರವಾಗಿ ಕೇಳ್ತಾ ಇದ್ದೀಯಾ ಅಂದೆ. ಆಗ ಸ್ವಪ್ನ, ಏನೇ ಈ ತರ ಪ್ರಶ್ನೆ ಕೇಳಿದ್ರೆ ಕಷ್ಟ ಆಗಲ್ವಾ ಅಂದಳು. ವರ್ಷ ಆಟ ಅಂದ್ಮೇಲೆ ಹೇಳಲೇಬೇಕು ಅಂತ ಒತ್ತಾಯ ಮಾಡುತ್ತಿದ್ದಳು. ಆಗ ನಾನು, ಹೌದು, ನನಗೆ ಒಬ್ಬಳು ಫ್ರೆಂಡ್ ಇದ್ದಾಳೆ ಅಂದೆ. ಈಗ ಮತ್ತೆ ಮೊಬೈಲ್ ತಿರುಗಿಸಿದೆವು. ಈಗ ಅದು ವರ್ಷಾಳ ಕಡೆ ಮುಖ ಮಾಡಿ ನಿಂತಿತು. ಅವಳು ಕೂಡ ಸತ್ಯವನ್ನೇ ಆಯ್ಕೆ ಮಾಡಿಕೊಂಡಳು. ನಾನು ವರ್ಷಾಗೆ ಅದೇ ಪ್ರಶ್ನೆಯನ್ನು ಕೇಳಿದೆ, ನಿನಗೆ ಯಾರಾದ್ರೂ ಬಾಯ್ ಫ್ರೆಂಡ್ಸ್ ಇದ್ದಾರಾ ಅಂತ. ಆಗ ವರ್ಷ, ಹೌದು, ನನಗೊಬ್ಬ ಫ್ರೆಂಡ್ ಇದ್ದಾಳೆ ಅಂದಳು. ಆಗ ಸ್ವಪ್ನ, ಯಾವಾಗ ಆಯ್ತು ಇದೆಲ್ಲ, ನಂಗೆ ನೀನು ಹೇಳಲೇ ಇಲ್ಲ ಅಂತ ತಂಗಿಯನ್ನು ಕೇಳಿದಳು. ವರ್ಷ, ನೀನು ಮಾತ್ರ ನನಗೆ ಎಲ್ಲ ಹೇಳ್ತಾ ಇದ್ದೀಯಾ ಅಂತ ಮತ್ತೆ ಅಕ್ಕನಿಗೆ ಪ್ರಶ್ನೆ ಮಾಡಿದಳು. ಸ್ವಪ್ನ ಮತ್ತೆ ಮೊಬೈಲ್ ತಿರುಗಿಸಿದಳು. ಮತ್ತೆ ನಿಲ್ಲಿಸಿದಳು. ನಾನು ಮತ್ತೆ ಸತ್ಯವನ್ನು ಆರಿಸಿದೆ. ವರ್ಷ ಮತ್ತೆ ನನಗೆ ಪ್ರಶ್ನೆ ಮಾಡಿದಳು. ಮತ್ತೆ ಅದು ನನ್ನ ಕಡೆಗೆ ಮುಖ ಮಾಡಿ ನಿಂತಿತು. ನಾನು, ಆಯೋ, ಇದು ಯಾಕೆ ಯಾವಾಗಲೂ ನನ್ನ ಕಡೆಯೇ ಬರುತ್ತಿದೆ ಅಂತ ಕೇಳಿದೆ. ವರ್ಷ, ನನಗೇನು ಗೊತ್ತು, ನೀವು ಹೇಳಿ, ಸತ್ಯಾನ ಅಥವಾ ಧೈರ್ಯಾನ ಅಂತ ಕೇಳಿದಳು. ನಾನು ಈ ಬಾರಿ ಧೈರ್ಯವನ್ನು ಆರಿಸಿಕೊಂಡೆ. ಆಗ ವರ್ಷ ಹೇಳಿದಳು, ಹಾಗಾದ್ರೆ ವರ್ಷಾಳ ಕೈ ಹಿಡಿದುಕೋವ ಅಂದಳು. ಸ್ವಪ್ನ ಕೂಗುತ್ತಾ, ನಿನಗೆ ಏನಾಗಿದೆ, ಅತಿಯಾಗಿ ಆಡಬೇಡ ಅಂದಳು. ವರ್ಷ, ಅಕ್ಕ, ಇದು ಆಟ, ಎಲ್ಲರೂ ನಿಯಮ ಪಾಲಿಸಲೇಬೇಕು ಅಂದಳು. ಸ್ವಪ್ನ ಏನು ಮಾಡಲು ತಿಳಿಯದೆ ಸುಮ್ಮನಿದ್ದಳು. ವರ್ಷ ನನಗೆ ಅವಳ ಕೈ ಹಿಡಿದುಕೊಳ್ಳಲು ಹೇಳುತ್ತಾ, ಯೋಚನೆ ಬೇಡ, ನೀವು ಆಟ ಆಡಬೇಕಷ್ಟೇ ಅಂದಳು. ಓಹ್, ನೀನು ಆಟಕ್ಕೆ ಹೋಗಿದ್ದೀಯಲ್ವಾ ಅಂತ ಸ್ವಪ್ನ ಕೇಳಿದಳು. ಹೌದು, ಆದರೆ ಆಟ ಚೆನ್ನಾಗಿರಬೇಕು ಅಂದಳು. ಆಗ ಸ್ವಪ್ನ, ನಾವಿಬ್ಬರು ಫ್ರೆಂಡ್ಸ್ ಆಗೋದು ಹೇಗೆ ಅಂತ ನಂಗೆ ಗೊತ್ತು ಅಂದಳು. ಪರವಾಗಿಲ್ಲ, ನನಗೆ ಅರ್ಥವಾಗುತ್ತೆ ಅಂದಳು ವರ್ಷ.
ಆದರೆ ಈಗ ಆಟದ ನಿಯಮದಂತೆ ಶಿವ ಸ್ವಪ್ನಾಳ ಕೈ ಹಿಡಿಯಬೇಕು ಅಂದಳು. ಸರಿ, ನಾನು ಸ್ವಪ್ನಾಳ ಕೈ ಹಿಡಿಯಲಾರಂಭಿಸಿದೆ. ಹಾಗೆ ಅವಳ ಕೈ ಹಿಡಿದುಕೊಂಡೇ ಇದ್ದೆ. ಈಗ ಸ್ವಪ್ನ ಕೂಡ ನನ್ನ ಕೈಯನ್ನು ಇನ್ನಷ್ಟು ಗಟ್ಟಿಯಾಗಿ ಹಿಡಿದುಕೊಂಡಳು. ಆಗ ವರ್ಷ ತನ್ನ ಫ್ರೆಂಡ್ ಬಗ್ಗೆ ಹೇಳಿದಳು. ಎಲ್ಲಾ ವಿಷಯ ಮುಗಿದ ಮೇಲೆ ಅವಳು ಕೈಕೊಟ್ಟು ಹೋದದ್ದನ್ನ ವಿವರಿಸಿದಳು. ಅವಳ ಕತೆಯನ್ನು ಕೇಳಿ ನಾವಿಬ್ಬರೂ ಬೇಸರಪಟ್ಟೆವು. ಆಗ ವರ್ಷ ಮತ್ತೆ ನಮಗೆ ಕೈ ಹಿಡಿದುಕೊಳ್ಳಲು ಹೇಳುತ್ತಾ, ಆಟ ಮುಂದುವರೆಸಿ ನಾನು ನೋಡಬೇಕು ಅಂದಳು. ಇದೇನು ಹುಚ್ಚು ಆಸೆ ವರ್ಷ ಅಂತ ಸ್ವಪ್ನ ತಂಗಿಯನ್ನು ಕೇಳಿದಳು. ವರ್ಷ, ಫೀಸ್ ನನಗೆ ಇದೊಂದು ಆಸೆ ಇದೆ, ನೀವು ಮುಂದುವರೆಸಿ ಅಂದಳು. ನಾನು ಮತ್ತು ಸ್ವಪ್ನ ಆಟ ಆಡಿದೆವು. ವರ್ಷ ಹಾಗೆ ನೋಡುತ್ತಾ ಕುಳಿತಿದ್ದಳು. ಈಗ ನಾನು ಶಿವ ಜೊತೆ ಆಡ್ತೀನಿ ಅಂದಳು ವರ್ಷ. ಸ್ವಪ್ನ ನನ್ನನ್ನು ನೋಡುತ್ತಾ, ಏನು ನೀನು ಸುಮ್ಮನೆ ನೋಡುತ್ತಾ ನಿಂತಿದ್ದೆಲ್ವಾ, ಅವಳು ಕರೆದದ್ದು ನಿನಗೆ ತುಂಬಾ ಖುಷಿಯಾಗಿರಬೇಕು ಅಲ್ವಾ ಅಂತ ಕೇಳಿದಳು. ನಾನು ಏನ್ ಮಾಡೋದು ಸ್ವಪ್ನ, ಆಟ ಅಲ್ವಾ ಅಂದೆ. ಸ್ವಪ್ನ ಸರಿ ಹೋಗುವ ಅಂದಳು. ನಾನು ಖುಷಿಯಿಂದ ವರ್ಷಾಳ ಹತ್ತಿರ ಹೋದೆ. ಅವಳು ನನ್ನನ್ನು ಸೋಫಾದ ಮೇಲೆ ಕರೆದುಕೊಂಡು ಹೋದಳು. ನಾವು ಅಲ್ಲೇ ಮಾತಾಡಿಕೊಂಡೆವು. ಸ್ವಲ್ಪ ಹೊತ್ತಲ್ಲಿ ಸ್ವಪ್ನ ಬಂದು ನಮ್ಮಿಬ್ಬರನ್ನು ನೋಡುತ್ತಾ ನಿಂತಿದ್ದಳು. ಸ್ವಪ್ನ ನನ್ನ ಹತ್ತಿರ ಬಂದು, ರಾಯರು ತುಂಬಾ ಎಂಜಾಯ್ ಮಾಡ್ತಾ ಇದ್ರಿ, ನನ್ನ ತಂಗಿ ಕೂಡ ಖುಷಿಯಲ್ಲಿದ್ದಾಳೆ, ಆಲ್ the best ನಿಮಗೆ ಅಂದಳು. ಹೀಗೆ ವರ್ಷ ಹಾಗೆ ನೋಡುತ್ತಾ ಕುಳಿತಿದ್ದಳು. ಈಗ ನಾನು ಶಿವ ಜೊತೆ ಆಡ್ತೀನಿ ಅಂದಳು ವರ್ಷ. ಸ್ವಪ್ನ ನನ್ನನ್ನು ನೋಡುತ್ತಾ, ಏನು ನೀನು ಸುಮ್ಮನೆ ನೋಡುತ್ತಾ ನಿಂತಿದ್ದೆಲ್ವಾ, ಅವಳು ಕರೆದದ್ದು ನಿನಗೆ ತುಂಬಾ ಖುಷಿಯಾಗಿರಬೇಕು ಅಲ್ವಾ ಅಂತ ಕೇಳಿದಳು. ನಾನು ಏನ್ ಮಾಡೋದು ಸ್ವಪ್ನ, ಆಟ ಅಲ್ವಾ ಅಂದೆ. ಸ್ವಪ್ನ ಸರಿ ಹೋಗುವ ಅಂದಳು. ನಾನು ಖುಷಿಯಿಂದ ವರ್ಷಾಳ ಹತ್ತಿರ ಹೋದೆ. ಅವಳು ನನ್ನನ್ನು ಸೋಫಾದ ಮೇಲೆ ಕರೆದುಕೊಂಡು ಹೋದಳು. ನಾವು ಅಲ್ಲೇ ಮಾತಾಡಿಕೊಂಡೆವು. ಸ್ವಲ್ಪ ಹೊತ್ತಲ್ಲಿ ಸ್ವಪ್ನ ಬಂದು ನಮ್ಮಿಬ್ಬರನ್ನು ನೋಡುತ್ತಾ ನಿಂತಿದ್ದಳು. ಸ್ವಪ್ನ ನನ್ನ ಹತ್ತಿರ ಬಂದು, ರಾಯರು ತುಂಬಾ ಎಂಜಾಯ್ ಮಾಡ್ತಾ ಇದ್ರಿ, ನನ್ನ ತಂಗಿ ಕೂಡ ಖುಷಿಯಲ್ಲಿದ್ದಾಳೆ, ಚೆನ್ನಾಗಿ ಆಡಿ ಅಂದಳು. ಹೀಗೆ ಅವರ ಮನೆಯಲ್ಲಿ ಇರುವಷ್ಟು ದಿನ ನಾನು ಅವರ ಜೊತೆ ಖುಷಿಯಾಗಿ ಆಟ ಆಡಿದೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಯಿತೆ? LIKE ಮಾಡಿ, COMMENT ಮಾಡಿ ಮತ್ತು SUBSCRIBE ಮಾಡಿ. ಇನ್ನೊಂದು ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಇದು ನನ್ನ ಮತ್ತು ನನ್ನ ಮಾವನ ಮಕ್ಕಳ ಕತೆ.